ನಮಸ್ಕಾರ ಎಲ್ಲರಿಗೂ, Saliya Home Made Recipe ಚಾನಲ್ಗೆ ಸ್ವಾಗತ. ಇವತ್ತಿನ ರೆಸಿಪಿ ಬಂದುಬಿಟ್ಟು ಒಣ ಕೊಬ್ಬರಿ ಮತ್ತು ಬೆಳ್ಳುಳ್ಳಿಯ ಚಟ್ನಿ ಪುಡಿ. ಶೀತ ನೆಗಡಿಗೆ ಬಹಳ ಒಳ್ಳೆಯದು. ಇದನ್ನು ಹೇಗೆ ಮಾಡೋದನ್ನು ನೋಡ್ಕೊಂಬರೋಣ ಬನ್ನಿ. ಇದಕ್ಕೆ ಬೇಕಾದಂತಹ ಸಾಮಗ್ರಿಗಳು: 2 ಕಡ್ಡಿಯಷ್ಟು ನಾನಿಲ್ಲಿ ಕರಿಬೇವಿನ ಸೊಪ್ಪನ್ನು ತೊಗೊಂಡಿನಿ, 1 ಸ್ಪೂನಷ್ಟು ಜೀರಿಗೆಯನ್ನು ತೊಗೊಂಡಿನಿ, 4 ಸ್ಪೂನಷ್ಟು ಅಚ್ಚ ಖಾರದ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು, ಒಂದು 5ರಿಂದ 6 ಗಡ್ಡೆಯನ್ನು ನಾನಿಲ್ಲೇ ಬೆಳ್ಳುಳ್ಳಿನ ಸುಲ್ಕೊಂಡ್ಬಿಟ್ಟು ತೊಗೊಂಡಿನಿ, ಒಂದು ಹಾಫ್ ಬೌಲಷ್ಟು ನಾನಿಲ್ಲಿ ಪುಟಾಣಿಯನ್ನು ತೊಗೊಂಡಿನಿ, ಒಂದು ಅರ್ಧ ಬೌಲಷ್ಟು ನಾನಿಲ್ಲಿ ಶೇಂಗಾವನ್ನು ತೊಗೊಂಡಿನಿ, ಒಂದು ಬೌಲಷ್ಟು ಒಣ ಕೊಬ್ಬರಿಯನ್ನು ತುರಿದ್ಬಿಟ್ಟು ತೊಗೊಂಡಿನಿ. ಈಗ ಇದನ್ನು ಹೇಗೆ ಮಾಡ್ಕೊಳ್ಳೋಣ ಅಂತ ನೋಡ್ಕೊಂಬರೋಣ ಬನ್ನಿ. ಇಲ್ಲಿ ಗ್ಯಾಸ್ ಮೇಲೆ ಪ್ಯಾನು ಸಹ ಬಿಸಿಯಾಗಿದೆ. ಶೇಂಗಾವನ್ನು ಹಾಕಿಬಿಟ್ಟು ಇದನ್ನು ಹುರ್ಕೊಳ್ಳೋಣ. ಚೆನ್ನಾಗಿ ಹುರ್ಕೋಬೇಕು, ಕೈ ಬಿಡ್ದಂಗೆ. ಇದರ ಕಲರ್ ಚೇಂಜ್ ಆಗೋ ತನಕ ಇದನ್ನು ಚೆನ್ನಾಗಿ ಹುರ್ಕೋಬೇಕು. ಶೇಂಗಾವನ್ನು ಹೊಚ್ಚೋಕೆ ಹೋಗಬೇಡ್ರಿ, ಕೈ ಬಿಡ್ದಂಗೆ ಚೆನ್ನಾಗಿ ಹುರ್ಕೋಬೇಕು. ನೋಡ್ತಾ ಇರ್ಬೋದು ಶೇಂಗಾ ಹುರ್ಕೊಂಡಾಗಿದೆ. ಈಗ ಇದನ್ನು ಒಂದು ಪ್ಲೇಟ್ಗೆ ತಗೊಂಡ್ಬಿಡೋಣ. ಇದೇ ಪ್ಯಾನ್ಗೆ ನಾವು ಪುಟಾಣಿಯೂ ಸಹ ಹಾಕ್ಕೊಂಡ್ಬಿಟ್ಟು ಚೆನ್ನಾಗಿ ಹುರ್ಕೊಳ್ಳೋಣ. ಇದನ್ನು ಸಹ ಅಷ್ಟೇ ಕೈ ಬಿಡದಂಗೆ ಚೆನ್ನಾಗಿ ಹುರ್ಕೋಬೇಕು. ನೋಡ್ತಾ ಇರ್ಬೋದು ನಾನು ಯಾವ ರೀತಿ ಹುರ್ಕೊಳಕತ್ತೀನಲ್ಲ ಅದೇ ರೀತಿ ನೀವು ಸಹ ಹುರ್ಕೋಬೇಕು. ಇದನ್ನು ಸಹ ಒಂದು ಪ್ಲೇಟ್ಗೆ ತಗೊಂಡ್ಬಿಡೋಣ. ಈಗ ಸ್ವಲ್ಪ ಜೀರಿಗೆಯೂ ಸಹ ಇದಕ್ಕೆ ಹಾಕಿಬಿಟ್ಟು ಚೆನ್ನಾಗಿ ಹುರ್ಕೊಳ್ಳೋಣ. ಈ ಜೀರಿಗೆ ಜೊತೆಗೆ ನಾವು ಕರಿಬೇವಿನ ಸೊಪ್ಪನ್ನು ಸಹ ಹಾಕಿಬಿಟ್ಟು ಚೆನ್ನಾಗಿ ಹುರ್ಕೋಬೇಕು, ಗರಿಗರಿಯಾಗಿ ಹುರ್ಕೋಬೇಕು. ಯಾವ ರೀತಿ ಅಂದರೆ ಕೈಯಲ್ಲಿ ಈ ರೀತಿ ಮುಟ್ಟಿ ಪುಡಿ ಮಾಡಿದರೆ ಈ ರೀತಿ ಪುಡಿ ಆಗಬೇಕು. ಆ ರೀತಿ ಗರಿಗರಿಯಾಗಿ ಈ ಕರಿಬೇವಿನ ಸೊಪ್ಪು ಸಹ ಹುರ್ಕೋಬೇಕು. ಎರಡೂ ಸಹ ಹುರ್ಕೊಂಡಾಗಿದೆ. ಇದನ್ನು ಸಹ ಒಂದು ಪ್ಲೇಟ್ಗೆ ತಗೊಂಡ್ಬಿಡೋಣ. ತೊಗೊಂಡಂತಹ ಬೆಳ್ಳುಳ್ಳಿಯೂ ಸಹ ಚೆನ್ನಾಗಿ ಹುರ್ಕೊಳ್ಳೋಣ. ಇದರ ಕಲರ್ ಚೇಂಜ್ ಆಗೋ ತನಕ ಚೆನ್ನಾಗಿ ಹುರ್ಕೋಬೇಕು. ಇದನ್ನು ಸಹ ಹುರ್ಕೊಂಡಾಗಿದೆ. ಈಗ ಇದನ್ನು ಸಹ ಒಂದು ಪ್ಲೇಟ್ಗೆ ತೆಗೆದುಬಿಡೋಣ. ಈಗ ಇದೇ ಪ್ಯಾನ್ಗೆ ತೊಗೊಂಡಂತಹ ಒಣ ಕೊಬ್ಬರಿಯನ್ನು ಹಾಕಿಬಿಟ್ಟು ಚೆನ್ನಾಗಿ ಹುರ್ಕೋಬೇಕು. ಇದನ್ನು ಸಹ ಅಷ್ಟೇ ಕೈ ಬಿಡ್ದಂಗೆ ಚೆನ್ನಾಗಿ ಹುರ್ಕೋಬೇಕು. ನೋಡ್ತಾ ಇರ್ಬೋದು ಒಣ ಕೊಬ್ಬರಿಯನ್ನು ಹುರ್ಕೊಂಡಾಗಿದೆ ಅಂತ. ಈಗ ಗ್ಯಾಸ್ನ ಫ್ಲೇಮನ್ನು ಬಂದ್ ಮಾಡಿಬಿಟ್ಟು ಇದನ್ನು ಸಹ ಒಂದು ಪ್ಲೇಟ್ಗೆ ತಗೊಂಡ್ಬಿಡೋಣ. ಹುರಿದಂತಹ ಎಲ್ಲವೂ ಸಾಮಗ್ರಿಗಳು ಸ್ವಲ್ಪ ತಣ್ಣಗಾಗಲಿ. ಹುರಿದಿಟ್ಕೊಂಡಂತಹ ಎಲ್ಲ ಸಾಮಗ್ರಿಗಳು ತಣ್ಣಗಾಗಿದೆ. ಈಗ ಮಿಕ್ಸಿ ಜಾರನ್ನು ತೊಗೊಂಡ್ಬಿಟ್ಟು ಅದಕ್ಕೆ ಹಾಕ್ಕೊಳ್ಳೋಣ. ಮಿಕ್ಸಿ ಜಾರ್ಗೆ ಎಲ್ಲವೂ ಸಹ ಹಾಕೊಂಡಾಗಿದೆ. ಈಗ ಇದಕ್ಕೆ ಅಚ್ಚ ಖಾರದ ಪುಡಿಯನ್ನು ಹಾಕ್ಕೊಳ್ಳೋಣ. ರುಚಿಗೆ ತಕ್ಕಷ್ಟು ಉಪ್ಪು, ಇವು ಎಲ್ಲವೂ ಸಹ ಹಾಕೊಂಡ್ಬಿಟ್ಟು ಈಗ ಇದನ್ನು ಮಿಕ್ಸಿ ಮಾಡ್ಕೊಂಬರೋಣ. ಒಮ್ಮೆಲೆ ಮಿಕ್ಸಿ ಜಾರನ್ನು ಗಿರ್ರಂತ ಅನ್ಸಕ್ಕೆ ಹೋಗಬೇಡ್ರಿ. ಒಂದು ಸ್ವಲ್ಪ ಆನ್ ಮಾಡೋದು ಬಂದ್ ಮಾಡೋದು, ಆನ್ ಮಾಡೋದು ಬಂದ್ ಮಾಡಿ ಈ ರೀತಿ ಚಟ್ನಿ ಪುಡಿಯನ್ನು ಮಾಡ್ಕೊರಿ. ಅಂದಾಗನೇ ಚಟ್ನಿ ಪುಡಿ ಚೆನ್ನಾಗಿ ಬರುತ್ತೆ. ನೋಡ್ತಾ ಇರ್ಬೋದು ಚಟ್ನಿ ಪುಡಿಯು ಎಷ್ಟು ಚೆನ್ನಾಗಿ ತರಿತರಿಯಾಗಿ ಬಂದಿದೆ ಅಂತ. ಈಗ ಇದನ್ನು ಒಂದು ಪ್ಲೇಟ್ಗೆ ಸರ್ವ್ ಮಾಡ್ಕೊಂಡ್ಬಿಡೋಣ. ಬಿಸಿ ಬಿಸಿ ಅನ್ನಕ್ಕೆ ತುಪ್ಪ ಮತ್ತು ಈ ಚಟ್ನಿ ಪುಡಿಯನ್ನು ಹಾಕ್ಕೊಂಡು ತಿಂದರೆ ಬಹಳ ಬಹಳ ಅಂದ್ರೆ ಮಸ್ತಾಗಿರುತ್ತೆ ಈ ಚಟ್ನಿ ಪುಡಿ. ಕೊಬ್ಬರಿ ಮತ್ತು ಬೆಳ್ಳುಳ್ಳಿಯ ಈ ಚಟ್ನಿ ಪುಡಿ ಒಳ್ಳೆ ಕಾಂಬಿನೇಷನ್ ಆಗಿರುತ್ತೆ. ಸೊ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ಸೊ ಫ್ರೆಂಡ್ಸ್, ಈ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಮತ್ತೆ ಭೇಟಿಯಾಗೋಣ ಇನ್ನೊಂದು ರುಚಿಕರವಾದ ರೆಸಿಪಿಯೊಂದಿಗೆ. ಅಲ್ಲಿಯವರೆಗೂ ಬಾಯ್ ಫ್ರೆಂಡ್ಸ್.